ಈ ಸಮಾಜ ಅನ್ನೋದು ಎಷ್ಟು ವಿಚಿತ್ರ ಅಲ್ವಾ? ನೀನು ಏನೂ ಮಾಡಿಲ್ಲ ಅಂದರೆ ಅವಳ ಕೈಯೆಲ್ಲ ಏನೂ ಆಗಲ್ಲ, ಏ ಅವ್ರ ಫ್ಯಾಮಿಲಿ ಕೈಯೆಲ್ಲ ಏನೂ ಆಗಲ್ಲ, ಮುಗೀತವ್ರ ಲೈಫ್ ಇಷ್ಟೇ. ಏನೋ ಒಂದು ಮಾಡೋಕೆ ಹೋಗ್ತಿದ್ದೀವಿ ಅಂದರೆ ಅವಳ ಏನು ಕಿತ್ತು ದಬಾಕ್ತಾಳೆ ಅಂತ ಮಾತಾಡ್ತಾರೆ. ಹೆಂಗಿದ್ರು ಜನ ಮಾತಾಡ್ತಾ ಮಾತಾಡ್ತಾನೆ ಇರ್ತಾರೆ. ಯಾಕಂದರೆ ಅದು ಅವರು ಕಸ್ಬು, ಅವ್ರು ನಿಲ್ಸೋಕ್ಕೆ ಸಾಧ್ಯನೇ ಇಲ್ಲ. ಯಾಕೆ ನಿಲ್ಲಿಸ್ತಾರೆ ಹೇಳ್ರಿ? ಇಲ್ಲಾಂದರೆ ಅವ್ರಿಗೆ ಬೇರೆ ಮಾತಾಡೋಕ್ಕೆ ಅವಕಾಶನೇ ಸಿಗಲ್ವಲ್ಲ. ನೀನು ಕಷ್ಟದಲ್ಲಿದೆಯಾ ಅಂದರೆ ಯಾರೊಬ್ಬರು ಬಂದು ಸಪೋರ್ಟ್ ಮಾಡಲ್ಲ ರೀ. ಅಥವಾ ನೀನು ಸುಖದಲ್ಲಿದೆಯಾ ಅಂದರೆ ಎಲ್ಲರೂ ಬರ್ತಾರೆ. ಆವಾಗ ಏ ಅವಳ ಅವಳು ನಂಗೆ ಗೊತ್ತು, ಮತ್ತು ಹೆಂಗೆ ಐಡೆಂಟಿಫೈ ಮಾಡ್ತಾರೆ ಅಂದರೆ, ಏ ಅವಳ ಅವಳು ನಂಗೆ ಗೊತ್ತು, ಅವಳು ನಾನು ನೋಡಿದ್ದೀನಿ, ಚಿಕ್ಕ ವಯಸ್ಸಿಂದ ನೋಡಿದ್ದೀನಿ, ಪಾಪ ತುಂಬ ಕಷ್ಟಪಟ್ಟು ಬೆಳೆದ್ಬಿಟ್ರು, ಈ ಥರ ತಮಗೆಲ್ಲ ಗೊತ್ತು ಗೊತ್ತು ಅನ್ನೋ ಥರ ಇದು ಮಾಡ್ತಾರೆ. ಅದೇ ಕಷ್ಟದಲ್ಲಿ ಬಡತನದಲ್ಲಿ ಅನುಭವಿಸ್ಕೊಂಡು ಹೆಂಗಿದ್ರು ನೀನು ಯಾರು ಅಂತಲೂ ಮೂಸು ನೋಡಲ್ಲ. ಇತ್ತೀಚೆಗೆ ನಾನು ಸ್ವಲ್ಪ ಸೋಷಿಯಲ್ ಮೀಡ್ಯಾದಲ್ಲಿ ಆ್ಯಕ್ಟಿವ್ ಆಗಿರೋಕ್ಕೆ ಸ್ಟಾರ್ಟ್ ಮಾಡಿದ್ದೀನಿ. ಏ ಅವಳ ಅವಳಮ್ಮನ ಅವಳಿಗೆ ಏನು ಬಂದೈತೆ ಅವಳಿಗೆ, ಹಾಂ ಸುಮ್ಮನೆ ರೀಲ್ಸ್ ಮಾಡಿ ಅಪ್ಲೋಡ್ ಮಾಡ್ತಿರ್ತಾಳೆ, ಅದ್ಯಾವ್ದ್ಯಾವ್ದೋ ವೀಡಿಯೋ ಮಾಡ್ತಾಳೆ, ಅಪ್ಲೋಡ್ ಮಾಡ್ತಾಳೆ, ಇದೆಲ್ಲ ಬೇಕಾ ಇವರಿಗೆ ಅಂತ. ಬೇಕು. ಈಗ ನಾನು ಕಷ್ಟದಲ್ಲಿದ್ದೀನಿ ಅಂದಾಗಲೇ ನೀವು ಯಾರೂ ಕೇಳೋರಿಲ್ಲ. ಅಂಥದ್ರಲ್ಲಿ ನನ್ನ ಜೀವನ ನನ್ನ ಇಷ್ಟ, ನಾನೇನೋ ಮಾಡೋಕ್ಕೆ ಹೋಗ್ತಿದ್ದೀನಿ ಅಂದಾಗ ಕೇಳೋಕ್ಕೆ ನೀವು ಯಾರು? ನಿಮ್ಗೇನು ರೈಟ್ಸ್ ಇದೆ ಅದ್ರ ಬಗ್ಗೆ ಕೇಳೋಕ್ಕೆ ಅಲ್ವಾ? ನಾನು ಕಷ್ಟದಲ್ಲಿದ್ದಾಗ ಯಾರೋ ಬಂದು ಕೈ ಹಿಡಿದ್ರು, ಆ ಕೈ ಹಿಡಿದು ಬೆಳೆಸ್ತಿದ್ದಾರೆ ಅಂದಾಗ ನಾನು ಅವ್ರ ಮಾತು ಕೇಳಬೇಕು, ಅವ್ರಿಗೆ ನಾನು ಯಾವಾಗಲೂ ಥ್ಯಾಂಕ್ಫುಲ್ ಆಗಿರಬೇಕು, ಗ್ರೇಟ್ಫುಲ್ ಆಗಿರಬೇಕು ಅಂತ ಅನಿಸುತ್ತೆ. ಅದೇ ನಾನು ಬಿದ್ದು ಒದ್ದಾಡ್ತಿರುವಾಗ ನೀನು ಯಾರು ಏನು ಎತ್ತ ಅಂತ ಏನು ವಿಚಾರಿಸ್ದೆ ಇರೋಂಥವ್ರ ಮಾತು ನಾನು ಕೇಳಬೇಕಾ? ಹ್ಞೂ ಸಮಾಜಕ್ಕೆ ಹೆದರಬೇಕು, ಓಕೆ, ಹೆದರ್ತೀನಿ, ತುಂಬ ಹೆದರ್ತೀನಿ. ಬಟ್ ಎಂಥವ್ರಿಗೆ ಅಂದರೆ ಯಾರು ಬೆನ್ನೆಲುಬಾಗಿದ್ರು ಅಂಥವ್ರಿಗೆ ಹೆದರ್ಬೋದು ಅಂದರೆ ಹೆದರ್ಬೋದು. ಸುಮ್ಮ ಸುಮ್ಮನೆ ನೀನು ಇಷ್ಟು ದಿನ ಏನು ಅಂತ ನೋಡಲಿಲ್ದವಳನ್ನ ಇವಾಗ ಅವಳಿಗೆ ಇದೆಲ್ಲ ಬೇಕಾ? ಅವಶ್ಯಕತೆ ಇದೆಯಾ? ಹೌದು ಗುರು, ನನಗೆ ಅವಶ್ಯಕತೆ ಇದೆ, ನಾನೇನೋ ಒಂದು ಮಾಡಬೇಕು. ಹ್ಞೂ ಇಷ್ಟು ದಿನ ಎಲ್ಲರೂ ಯಾರಾದರೂ ನನಗೆ ಸಪೋರ್ಟಿವ್ ಆಗಿರ್ಬೋದಾ ಅಂತ ಎಲ್ಲ ಕಾದು ನೋಡಿದೆ, ಬಟ್ ಯಾರೊಬ್ಬರೂ ಸಪೋರ್ಟಿಗೆ ಬರಲ್ಲ. ನೀನಾಗೆ ಬಿದ್ದಿರೋಳು ನೀನಾಗೆ ಎದ್ದೇಳಬೇಕು, ನೀನಾಗೆ ನಿಲ್ಲಬೇಕು, ನೀನಾಗೆ ಸ್ಟ್ಯಾಂಡ್ ಆಗಬೇಕು. ಅಲ್ಲಿವರೆಗೂ ಯಾರೊಬ್ಬರು ನಿನ್ನನ್ನು ಏನು ಅಂತಲೂ ನೋಡಲ್ಲ. ಡಿಸೈಡ್ ಆಗಿಬಿಟ್ಟಿದ್ದೀನಿ, ಇನ್ನು ನನ್ನ ಜೀವನ ನಂದು, ನಮ್ಮಮ್ಮ, ನನ್ನ ಫ್ಯಾಮಿಲಿ. ಫ್ಯಾಮಿಲಿ ಅಂದರೆ ಎಲ್ಲರೂ ಅಲ್ಲ, ನಾನು, ನಮ್ಮಮ್ಮ, ನನ್ನ ತಂಗಿ, ನಮ್ಮಜ್ಜಿ, ಇಷ್ಟೇ ನಮ್ಮ ಫ್ಯಾಮಿಲಿ. ಇದು ಚೆನ್ನಾಗಿರಬೇಕು ಅಂದರೆ ನಾವೊಂದು ಡಿಸಿಷನ್ ತೊಗೊಳ್ಳೇಬೇಕು, ನಾವೊಂದು ಸ್ಟ್ಯಾಂಡ್ ತೊಗೊಳ್ಳೇಬೇಕು. ಇಲ್ಲ ಅಂದರೆ ಇದೇ ಪರಿಸ್ಥಿತಿಲಿ ಮುಂದುವರಿಬೇಕಾಗತ್ತೆ.
ಅಲ್ವಾ? ಏನಾದರೂ ನಾನು ಮಾತಾಡಿರೋದ್ರಲ್ಲಿ ತಪ್ಪಿತ್ತು ಅಂದರೆ ಹೇಳಿ, ಆಯಿತಾ? ಇಲ್ಲ ನೀನು ತೊಗೊಂಡಿರೋದು ನಿರ್ಧಾರ ಸರಿ ಇದೆ ಅಂತ ನಿಮ್ಗೆ ಅನಿಸಿದ್ರೆ ತಿಳಿಸಿ. Thank you.